ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಆ ಫ್ರೆಂಡ್, ಇದು ನಿಮಗೆ ತೋರಿಸ್ತಾರಂಥ BDA site, ಶಿವರಾಮ ಕಾರಂತರ ಬಡಾವಣೆ. ಆ ಫ್ರೆಂಡ್, ಇದು ಸದ್ಯಕ್ಕೆ ಈಗ ಪೂರ್ಣ ಪ್ರಮಾಣದಲ್ಲಿ ಸಿದ್ಧತೆ ನಡೀತಾ ಇದೆ. ಫ್ರೆಂಡ್, 80% ಅಷ್ಟು ಈ ಸೈಟು ಆಲೇ ವಿಂಗಡಣೆ ಮಾಡಿದ್ದಾರೆ. ಪಾರ್ಕಿಂಗ್ ಆಗ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ತಾರ್ ರೋಡ್ ಆಗಿರ್ಬೋದು, ಪ್ರತಿಯೊಂದು ಇಲ್ಲಿ ಕೆಲಸ ಇಲ್ಲಿ ಸಾಗ್ತಾ ಇದೆ. ಸದ್ಯಕ್ಕೆ ಇನ್ನು 2ರಿಂದ 3 ತಿಂಗಳು ಒಳಗಡೆ ಈ ಸೈಟು ಹರಾಜು ಬಿಡ್ತೀವಿ ಅಂತ ಮಾಹಿತಿ ಬರ್ತಾ ಇದೆ. ಸುಮಾರು ಇದೊಂದು 30,000 ಎಕರೆಯಲ್ಲಿ ನಿರ್ಮಾಣ ಆಗ್ತಿರುವಂಥ ಅತಿ ದೊಡ್ಡ ಆದಂಥ ಸೈಟು. ಬೆಂಗಳೂರು ಉತ್ತರ ಭಾಗದಲ್ಲಿ ಬರುವಂತಹ ಯಲಹಂಕ ಕ್ಷೇತ್ರ, ಅಂದರೆ ಹೆಸರುಘಟ್ಟ ಯಲಹಂಕ ರಸ್ತೆ ಮಧ್ಯದಲ್ಲಿ ಸೈಟ್ಗಳು ಫ್ರೆಂಡ್ ಇದು. ಆ ಫ್ರೆಂಡ್, ಸುಮಾರು 18 ಗ್ರಾಮಗಳಲ್ಲಿ ಈ ಸೈಟು ರೆಡಿ ಮಾಡ್ತಾಯಿದ್ದಾರೆ ಏನು BDA ಸೈಟರು. ಫ್ರೆಂಡ್ಸ್, ಆಸಕ್ತಿ ಇರೋ ಅಂಥವ್ರು, ತಾಳ ಅಂಥವ್ರು ಇನ್ನು 2-3 ತಿಂಗಳೊಳಗೆ ಸದ್ಯಕ್ಕೆ ಆನ್ಲೈನ್ ಅರ್ಜಿ ಕರೆಯಲಾಗಿದೆ. ಇದು ವೆಬ್ಸೈಟು ಸಹ ಬಿಡ್ತಾರೆ. ಖಂಡಿತವಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನೀವು. ಇದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾ ಇರ್ತೀನಿ ಆಗಾಗ. ಮತ್ತು ಇದು ವೆಬ್ಸೈಟಲ್ಲಿ ಬಿಟ್ಟಾಗ ಖಂಡಿತವಾಗಿ ಯಾವ ರೀತಿ ನಾವು ಈ ಸೈಟು ನಾವು ಕೊಂಡ್ಕೋಬೋದು ಮತ್ತು ಯಾರ್ಯಾರು ಅರ್ಜಿ ಸಲ್ಲಿಸ್ಬೋದು, ಇದಕ್ಕೆ ಇದು ಹಣ ಎಷ್ಟಾಗುತ್ತೆ, ಪ್ರತಿಯೊಂದು ನಿಮಗೆ ಅಪ್ಡೇಟ್ ಅಂತೂ ನಾನು ಖಂಡಿತವಾಗಿ ಹಂತ ಹಂತವಾಗಿ ನಾನು ಕೊಡ್ತಾ ಇರ್ತೀನಿ. ಸದ್ಯಕ್ಕೆ ಇಲ್ಲಿ 18 ಗ್ರಾಮಗಳಲ್ಲಿ ಈ ಸೈಟು ಮಾಡ್ತಾಯಿದ್ದಾರೆ. ಫ್ರೆಂಡ್, ಇದು ಸ್ಕ್ವೇರ್ ಫೀಟಲ್ಲಿ ಅಮೌಂಟ್ ಎಷ್ಟಾಗುತ್ತೆ ಅಂತಲೂ ನೀವು ಸಾಕಷ್ಟು ಕೇಳಿದರು ಜನ. ಫ್ರೆಂಡ್, ಇಲ್ಲಿ ನಿಮಗೆ 30 40 ಮತ್ತು 40 60 ನಿರ್ಮಾಣ ಆಗ್ತಿರುವಂಥ ಸೈಟುಗಳು ಒಂದೊಂದು ಊರಿನಲ್ಲಿ ಒಂದೊಂದು ಅಳತೆ ಸ್ಕ್ವೇರ್ ಫೀಟಲ್ಲಿ ರೆಡಿ ಆಗ್ತಿರುವಂಥ ಸೈಟ್ಗಳಿದ್ದಾವೆ. ಫ್ರೆಂಡ್, ಇದು ಸುಮಾರು 18 ಗ್ರಾಮಗಳಲ್ಲಿ ಇದು ನಿರ್ಮಾಣ ಆಗ್ತಿದೆ. ಫ್ರೆಂಡ್, ಇದು ನಿಮಗೆ ಹೇಳಬೇಕು ಅಂದರೆ ಸುಮಾರು ಕೆಂಪಾಪುರ, ಚಿಕ್ಕಬಾಣಾವರ, ಅವನಹಳ್ಳಿ, ಮಾವನಹಳ್ಳಿಪುರ ಮತ್ತು ಲಿಂಗರಾಜಪುರ, ಮೈಲಾರಪ್ಪನಹಳ್ಳಿ, ಬ್ಯಾಲ್ಕೆರೆ, ಮಧುಗಿಹಳ್ಳಿ, ಶಿವಕೋಟೆ, ಮುತುಗದಹಳ್ಳಿ, ರಾಜನಾಪುರ, ಸುಮಾರು ಕಡೆ ಟೋಟಲು 18 ಗ್ರಾಮ ಅಂತ ನಿಮಗೆ ತಿಳಿಸಿದೆ. ಫ್ರೆಂಡ್, ಇದು ಸ್ಕ್ವೇರ್ ಫೀಟಲ್ಲಿ ಇದು ನಿಮ್ಮ ಏನು ಅಮೌಂಟು ಅಂತ ಅಂದರೆ 4900 ರೂಪಾಯಿ ಅಂತ ಎಲ್ಲ ಕಡೆ ಇದು ಬರ್ತಾಯಿದೆ. ಅಂದರೆ 4 ಒಂದು ಸ್ಕ್ವೇರ್ ಫೀಟಿಗೆ ಅಳತೆ ಪ್ರಕಾರ 4900, ಸಾರಿ, 4900 ರೂಪಾಯಿ ಸ್ಕ್ವೇರ್ ಫೀಟ್ ಬರ್ತಾಯಿದೆ. ಅಂದರೆ ಹತ್ತತ್ರ ನಿಮಗೆ ಒಂದು ಸೈಟಿಗೆ 58,80,000ನ ಇಲ್ಲಿ ಬೀಳುತ್ತೆ. ಅಂದರೆ 30-40 ಸೈಟ್ಗೆ ಟೋಟಲ್ಲು 58,80,000 ಇಲ್ಲಿ ಬೀಳುತ್ತೆ. ಸ್ಕ್ವೇರ್ ಫೀಟು 4900 ರೂಪಾಯಿ ಸ್ಕ್ವೇರ್ ಫೀಟಲ್ಲಿ ಇಲ್ಲಿ ಮಾಹಿತಿ ಬರ್ತಾ ಇದೆ ಫ್ರೆಂಡ್. ಇದು ಫ್ರೆಂಡ್, ಇಲ್ಲಿ ಏನು ನಿಮಗೆ ತಾಳಂತರು ಆಸಕ್ತಿ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಹಾಕೊಳ್ಳಿ ದಯವಿಟ್ಟು. ಇದು ಬಿಟ್ಟಾಗ, ಇಮಿಡಿಯೇಟ್ಲಿ ಬಿಟ್ಟಾಗ ನಾವು ನಿಮಗೆ ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ಫ್ರೆಂಡ್, ಇದು BDA site ನಿರ್ಮಾಣ ಆಗ್ತಿರ್ಬೋದು. ಸ್ಕ್ವೇರ್ ಫೀಟು ನಿಮಗೆ ಆಲ್ಮೋಸ್ಟ್ ಎಲ್ಲ ತಿಳಿಸಿದ್ದೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಫುಲ್ ಡೀಟೇಲ್ಸ್ ನಿಮಗೆ BDA site ಯಾವುದೇ ರೀತಿ ವಿವರ ಇದ್ದರೆ ಖಂಡಿತವಾಗಿ ನಾನು ನಿಮಗೆ ಮಾಹಿತಿ ಕೊಡ್ತೀನಿ.